Navaratri ದಿಬ್ಬ ವಿಜಯನಗರ ಸಾಮ್ರಾಜ್ಯದಲ್ಲಿ ಕೃಷ್ಣದೇವರಾಯರ ಆಡಳಿತ ಕಾಲದಲ್ಲಿ ಆರಂಭವಾದ ಸಾಂಸ್ಕೃತಿಕ ಹಬ್ಬ ನವರಾತ್ರಿ ಉತ್ಸವವನ್ನು ಉತ್ಸವದ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಲ್ಲಿ ಆಚರಿಸಲಾಗುತ್ತಿತ್ತು ಎಂದು ಇತಿಹಾಸ ತಿಳಿಸುತ್ತದೆ. Secret chamber of the king, ರಾಜರುಗಳ ರಹಸ್ಯ ಕೋಣೆ, ನೆಲಮಾಳಿ ಮಾಳಿಗೆಯ ಕೋಣೆ ಇರುವಂತಹ ಪ್ರದೇಶ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿದ್ದಂತಹ ಜಾಗ, ಮಹಾರಾಜರುಗಳು ಗಣ್ಯರುಗಳು ಕುಳಿತು ನೋಡುತ್ತಿದ್ದಂತಹ ಸ್ಥಳ. The stage where the cultural activities of Dasara used to be performed here, and the stage from where the kings, queens and other dignitaries used to sit and watch.